ಬರೆಯ ಕೊಟ್ಟು ಮಂಜನ ಬರೆಯ ಗೌತಮನ್ಯಾಗಲಿ ಎಲ್ಲರಿಗೂ ನಮಸ್ಕಾರ ಈ ವೇದಿಕೆ ಮೇಲೆ ಇರುವಂತ ಕೋಲಾರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಗೌತಮಣ್ಣನವರೇ ನಮ್ಮ ಕೋಲಾರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ನಮ್ಮ ಮುಳಬಾಗಲು ಏಳ್ನೂರು ದೇವಸ್ಥಾನಗಳ ಹರಿಕಾರ ನಮ್ಮ ಕೊತ್ತೂರು ಮಂಜನವರೇ ಈ ವೇದಿಕೆ ಮೇಲೆರುವಂತಹ ಎಲ್ಲ ಗಣ್ಯರೇ ಈ ವೇದಿಕೆ ಮುಂಭಾಗದಲ್ಲಿರುವಂತಹ ಅಕ್ಕ ತಂಗಿಯರೇ ಅನ್ನ ತಮ್ಮ ಪಟ್ಟಿ ಕಾಪುಟ್ಟರೆ ನಾವು ಇವತ್ತು ಲೋಕಸಭೆಯ ಚುನಾವಣೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯ ಪರವಾಗಿ ಮತಯಾಚನೆ ಮಾಡಲು ಪ್ರಚಾರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿತ್ತು ನಿಮ್ಮ ಮುಂದೆ ಗೌತಮ ಪರವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಓಟ ಈಗ ನಿಮ್ಮ ಮುಂದೆ ಬಂದಿದ್ದೀವಿ ನಮ್ಮ ಐದು ಗ್ಯಾರಂಟಿಗಳ ರಕ್ಷೆ ನಾವು ಮುಂದೆ ಇಟ್ಟುಕೊಂಡು ಬಂದಿದ್ದೀವಿ ನಮ್ಮ ಸರ್ಕಾರದ நம்ம முதல தூக்கி அவசியம் நம்ம கொத்தூர் மஞ்சளவர அத்தியாத்தி முன்னாடி நம்ம இல்லை சாசிக்க கொத்தூர் மஞ்சளவர சப்போர்ட்டு ஆ சப்போர்ட் முகாந்திர சர்க்கு எல்லா சமயம் பைக ಬಿಟ್ಟಿದ್ದು ನಿಮ್ಮ ಗ್ಯಾರಂಟಿ ಯೋಜನೆಗಳಲ್ಲಿ ಯಾರಾದರೂ ಬರದೇ ಇದ್ದು ನಮ್ಮ ಗಮನಕ್ಕೆ ತನ್ನಿ ಅದನ್ನು ನಾವು ಬಗೆಹರಿಸಿಕೊಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ ಹಾಗೆ ನಮ್ಮ ಈ ಐದು ಗ್ಯಾರಂಟಿಗಳ ರಕ್ಷೆಯಾಗಿ ಇಟ್ಟುಕೊಂಡು ನೀವು ಮನೆ ಮನೆಗೂ ಹೋಗಿ ನಮ್ಮ ಎಲ್ಲ ಬೂತ್ ಕಂಪ್ನಿಯವರಿದ್ದಾರೆ ನಮ್ಮ ಇನ್ನೂ ಮುಖಂಡರಿದ್ದಾರೆ ಈ ಮುಖಂಡರು ಎಲ್ಲ ಹೋಗಿ